ನಮಸ್ಕಾರ. ಇವತ್ತೇನು ಮುದುಗಿರಿ ಗಡ್ಡೂರು ಗ್ರಾಮ ಪಂಚಾಯಿತಿ ಮುದುಗಿರಿ ಗ್ರಾಮದಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಮೇಲ್ಛಾವಣಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಅಣ್ಣನವರು ಮತ್ತೆ ಮುಳಬಾಗಿಲು ತಾಲೂಕು ಜಾತ್ಯತೀತ ಜನತಾದಳದ ಅಧ್ಯಕ್ಷರು, ಕೋಮು ನಿರ್ದೇಶಕರಾದ ನಾಗರಾಜಣ್ಣವರು ಮತ್ತು ಸಮಾಜ ಸೇವಕರು, ಕೆಪಿ ಟ್ರಾವೆಲ್ಸ್ ಮಾಲೀಕರಾದ ಪ್ರಭಾಕರ್ ಅವರು, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾದ ಸೀನಣ್ಣನವರು ಮತ್ತು ಗ್ರಾಮ ಪಂಚಾಯತಿ ಒಕ್ಕೂಟದ ಅಧ್ಯಕ್ಷರಾದ ಶಂಕರಣ್ಣನವರು, ನಮ್ಮ ಮುಷ್ಟೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ವರ್ಧಣ್ಣನವರು, ಅದೇ ರೀತಿಯಾಗಿ ಲಕ್ಷ್ಮಣ್ ಲಕ್ಷ್ಮಣಣ್ಣನವರು ಎಲ್ಲ ಈ ಕಾರ್ಯಕ್ರಮಕ್ಕೆ ಆ, ಗುರು ಹಿರಿಯರು ಆ- ಆಗಮಿಸಿದ್ದಾರೆ. ಮುಂದಿನ ದಿನ ಏನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವಾರ್ಥವಾಗಿ ಮೇಲ್ಛಾವಣಿಯನ್ನು ನಿರ್ಮಾಣ ನಿರ್ಮಿಸಿಕೊಟ್ಟಿದ್ದಾರೆ ಈ ಊರಿನಲ್ಲಿ. ನಾನು ಒಂದು ಪತ್ರಿಕಾ ಮಾಧ್ಯಮದಲ್ಲಿ ನೋಡಿದೆ, ಒಂದಿನ ಮಾತು ಕೊಡ್ತಾ ಇದ್ರು. ಆ ಮಾತಿನಂತೆ ಇವತ್ತು ಇಂಥ ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ ಇದು. ಇದಕ್ಕಿನ್ನಲೇ ಮುಂಚೆನೆ ನೀವೆಲ್ಲ ಕೇಳಿ ಮಾಡಿಸ್ಕೋಬೇಕಾಗಿತ್ತು. ಯಾಕಂದ್ರೆ ಈ ಭಾರತಕ್ಕೆ ಸಂವಿಧಾನವನ್ನು ಬರೆದುಕೊಟ್ಟಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇದಕ್ಕೆ ಮುಂಚೆನೆ ಕಟ್ಟಬೇಕಾಗಿತ್ತು. ಯಾಕಂದ್ರೆ ಇವ್ರು ಹೇಳ್ದಂಗೆ ಬಿಸಿಲಿಗೆ ಒಣಗುತ್ತಾ ಮ- ಮಳೆಯಲ್ಲಿ ನೆನೆಬಾರ್ದಾಗಿತ್ತು. ಆದ್ರಿಂದ ಒ- ಇಂಥ ಒಳ್ಳೆ ಕೆಲಸ ಎಲ್ಲರಿಗೂ ಸಿಗೋದಿಲ್ಲ. ಈ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ಮತ್ತೊಂದು ಸಾರಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಏನು ನಮ್ಮ ನ- ಈ ಈ ಕಾನ್ಸ್ಟಿಟ್ಯೂನ್ಸಿ ಬರ್ತದೋ ಎಲ್ಲ ಹಳ್ಳಿಗಳಲ್ಲೂ ಸಹ ಅಷ್ಟೇ. ಇನ್ನ ಮುಂದಿನ ದಿನಗಳಲ್ಲಿ, ಇವತ್ತಿನ ದಿನ ನೀವು ಎಲ್ಲ ಹಳ್ಳಿಗಳಿಗೂ ನಿಮ್ಮದೇ ಆದಂತ ಒಂದು ಸೇವೆಯನ್ನ ಮಾಡ್ಕೊಂಡು ಬಂದಿದ್ದೀರಾ. ಅದೇ ರೀತಿಯಾಗಿ ಮುನ್ನಡೆಸ್ಕೊಂಡು ಹೋಗಿ. ಪ್ರತಿಯೊಂದು ಹಳ್ಳಿಗಳಲ್ಲಿನೂ ಅಷ್ಟೇ, ನಿಮ್ದು ಏನೇ ಕನ್ಯಾ ಕಾರ್ಯಕ್ರಮಗಳಿದ್ರು ಕೂಡ, ಒಂದು ಮದುವೆ ಆಗ್ಲಿ, ಒಂದು ಹಾಸ್ಪಿಟಲ್ ಕಾರ್ಯಕ್ರಮ ಆಗ್ಲಿ, ಒಂದು ಇಂಥ ಅಂಬೇಡ್ಕರ್ ಶಿಲಾಶಾಸನಗಳಾಗ್ಲಿ, ಇಂಥವೆಲ್ಲ ಮಾಡ್ಕೊಂಡು ಹೋಗ್ಲಿ. ಮಾಡ್ಕೊಂಡು ಹೋಗುವಂತ ಶಕ್ತಿ ದೇವ್ರು ಇನ್ನೂ ಕೊಡ್ಲಿ ಅಂತ ಹೇಳ್ತಾ, ಈ ಕಾರ್ಯಕ್ರಮ ಕರೆದು ಒಂದು ಎರಡು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಡಾಕ್ಟರ್ ಅಂಬೇಡ್ಕರ್ ಸಾಹೇಬರ ಪುತ್ತಂಜಲಿಯನ್ನು ನಮ್ಮ ಈ ಒಂದು ಓಪನ್ಗೆ ನಮ್ಮ ಕೋಲಾರ ನಿರ್ದೇಶಕರಾದ ನಾನು ಬಂದು ಈ ಪುತ್ತಂಜಲಿಯನ್ನು ಇವರಿನ ಗ್ರಾಮಸ್ಥರೆಲ್ಲ ಬಂದು ಈ ಪುತ್ತಂಜಲಿ ಓಪನ್ ಮಾಡಿ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಟ್ಟದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ, ನಾವು ಆರು ತಿಂಗಳ ಹಿಂದ್ಗಡೆ ಒಂದು ಇದೇ ಜಾಗದಲ್ಲಿ ಸೇರಿ ಅವತ್ತು ನಮ್ಮ ಪ್ರಭಾಕರ್ ಅವರು, ಆ, ನೀವು ಗ್ರಾಮಸ್ಥರೆಲ್ಲ ಸೇರಿ ಅವತ್ತು ಕೇಳಿದ್ರು, ಪ್ರಭಾಕರಣ್ಣ, ಇವಾಗ ನಮ್ಮ ಅಂಬೇಡ್ಕರ್ ಸ್ವ- ಸ್ವಾಮಿಯವರು ಇಲ್ಲಿ ನಡೀತಾ ಇದ್ದಾರೆ, ನೀವೆಲ್ಲ ಬಂದು ನೀವೆಲ್ಲ ನಿಮ್ಮ ಸಹಕಾರ ನಮಗೆ ಬೇಕು, ಈ ಪುತ್ತಂಜಲಿಗೆ ಒಂದು ಮೋಲ್ಡಿಂಗ್ ಹಾಕಿ ಹಾಕೊಡ್ಬೇಕಂತ ನೀವು ಹೇಳಿದಾಗ, ಗ್ರಾಮಸ್ಥರೆಲ್ಲ ಹೇಳಿದಾಗ, ಆಗ ಪ್ರಭಾಕರ್, ನೀವೇನು ಆ ಖರ್ಚು ಏನು ಆಗ್ತದೋ ನೀವೆಲ್ಲ ಈ ನನ್ನನ್ನ ವರದಾನ ಹೇಳಿದ್ರು, ನೀನು ಇದನ್ನ ಕೆಲಸ ಮಾಡಿ ಚೆನ್ನಾಗಿ ಅವ್ರಿಗೆ ಕೆಲಸ ಮಾಡಬೇಕು. ಇನ್ನೂ ಇನ್ನೂ ಒಂದು ಕೆಲಸ ಪೆಂಡಿಂಗ್ ಇದೆ. ಪ್ರಭಾಕರ್ ಅವ್ರು ಹೇಳ್ತಾ ಇದ್ರು, ಈ ಪುತ್ತಂಜಲಿಗೆ ನಾವೆಲ್ಲ ಒಂದು ಮೆಟ್ಟಲ್ ಕಾರ್ಯಕ್ರಮವನ್ನು ಮಾಡಿ ಆ ಸ- ಚೆನ್ನಾಗಿ ನಡೆಸ್ಕೊಡ್ತೀವಿ ಅಂತ ಹೇಳ್ತಾ, ಈ ಗ್ರಾಮದಲ್ಲಿ ಈ ಗ್ರಾಮಸ್ಥರು ಎಲ್ಲರೂ ಬಂದು, ನಮ್ಮ ನಾಯಕರು ಬಂದು ಈ ಪುತ್ತಂಜಲಿಯನ್ನು ಓಪನ್ ಮಾಡೋದಕ್ಕೆ ಎಲ್ಲ ಬಹಳ ಸಂತೋಷವಾಗ್ತಾ ಇದೆ. ಎಲ್ಲರೂ ನಮಸ್ಕಾರ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ಆಯ್ತು. ಅದನ್ನ ನಮ್ಮ ಶ್ರೀ ಗೊಲ್ಲಯ್ಯ ಅವರ ಪ್ರಭಾಕರನ್ನು ಕೇಳಿಕೊಂಡಿದ್ದಕ್ಕೆ ಅವರು ಬಂದು ಇದೆಲ್ಲ ನೋಡಿ, ಇದು ಚಾವಣಿ ಹಾಕಿ ಇದಕ್ಕೆ ಎಲ್ಲ ಏನೇನು ಆ, ಇದು ಬೇಕು ಎಲ್ಲ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಈಗ
ಮಾಲೀಕರು ರಾಜಣ್ಣ ಅವರು, ಜಗದೀಶ್ ಅವರು, ಭರತ್ ಅವರು, ಮುಖ್ಯವಾಗಿ ಚಂದ್ರ ಅವರು, ಚಂದ್ರ ಪಕ್ಕದಲ್ಲಿರೋ ಸ್ನೇಹಿತರು, ಎಲ್ಲರಿಗೂ, ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಮುಖ್ಯ ರೂವಾರಿಯಾಗಿರುವ ನಮ್ಮ ಕಾಡೇನಹಳ್ಳಿ ನಾಗರಾಜನವರು.
ಡಾಕ್ಟರ್ ಅಂಬೇಡ್ಕರ್ ಸಾಹೇಬರ ಪುತ್ತಂಜಲಿಯನ್ನು ನಮ್ಮ ಈ ಒಂದು ಓಪನ್ಗೆ ನಮ್ಮ ಕೋಲಾರ ನಿರ್ದೇಶಕರಾದ ನಾನೊಂದು ಈ ಪುತ್ತಂಜಲಿಯನ್ನು ಇವರಿನ ಗ್ರಾಮಸ್ಥರು ಬಂದು ಈ ಪುತ್ತಂಜಲಿ ಓಪನ್ ಮಾಡಿ ಚೆನ್ನಾಗಿ ಕಾರ್ಯಕ್ರಮ ನಡೆಸಿಕೊಟ್ಟದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ, ನಾವು ಆರು ತಿಂಗಳ ಹಿಂದ್ಗಡೆ ಒಂದು ಇದೇ ಜಾಗದಲ್ಲಿ ಸೇರಿ ಅವತ್ತು ನಮ್ಮ ಪ್ರಭಾಕರ್ ಅವರು, ಆ, ನೀವು ಗ್ರಾಮಸ್ಥರೆಲ್ಲ ಸೇರಿ ಅವತ್ತು ಕೇಳಿದ್ರು, ಪ್ರಭಾಕರಣ್ಣ, ಇವಾಗ ನಮ್ಮ ಅಂಬೇಡ್ಕರ್ ಸ್ವ- ಸ್ವಾಮಿಯವರು ಇಲ್ಲಿ ನಡೀತಾ ಇದ್ದಾರೆ, ನೀವೆಲ್ಲ ಬಂದು ನೀವೆಲ್ಲ ನಿಮ್ಮ ಸಹಕಾರ ನಮಗೆ ಬೇಕು, ಈ ಪುತ್ತಂಜಲಿಗೆ ಒಂದು ಮೋಲ್ಡಿಂಗ್ ಹಾಕಿ ಹಾಕೊಡ್ಬೇಕಂತ ನೀವು ಹೇಳಿದಾಗ, ಗ್ರಾಮಸ್ಥರೆಲ್ಲ ಹೇಳಿದಾಗ, ಆಗ ಪ್ರಭಾಕರ್ ನೀವೇನು ಆ ಖರ್ಚು ಏನು ಆಗ್ತದೋ ನೀವೆಲ್ಲ ಈ ನನ್ನನ್ನ ವರ್ಧನ ಹೇಳಿದ್ರು, ನೀನು ಇದನ್ನ ಕೆಲಸ ಮಾಡಿ ಚೆನ್ನಾಗಿ ಅವ್ರಿಗೆ ಕೆಲಸ ಮಾಡಬೇಕು, ಇನ್ನೂ ಇನ್ನೂ ಒಂದು ಕೆಲಸ ಪೆಂಡಿಂಗ್ ಇದೆ. ಪ್ರಭಾಕರ್ ಅವರು ಹೇಳ್ತಾ ಇದ್ರು, ಈ ಪುತ್ತಂಜಲಿಗೆ ನಾವೆಲ್ಲ ಒಂದು ಮೆಟಲ್ ಕಾರ್ಯಕ್ರಮವನ್ನು ಮಾಡಿ ಆ ಸ- ಚೆನ್ನಾಗಿ ನಡೆಸ್ಕೊಡ್ತೀವಿ ಅಂತ ಹೇಳ್ತಾ, ಈ ಗ್ರಾಮದಲ್ಲಿ ಈ ಗ್ರಾಮಸ್ಥರು ಎಲ್ಲರೂ ಬಂದು, ನಮ್ಮ ನಾಯಕರು ಬಂದು ಈ ಪುತ್ತಂಜಲಿ ಓಪನ್ ಮಾಡೋದಕ್ಕೆ ಎಲ್ಲ ಬಹಳ ಸಂತೋಷವಾಗ್ತಾ ಇದೆ. ಎಲ್ಲರೂ ನಮಸ್ಕಾರ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.